ಕುರತ್ ಪುತ್ತೂರಿನ ಕೂರತ್ತಂಗಳವರ ಸಮಾಧಿ ಕೂರತ್ತಿಗೆ ಇಲ್ಲಿಂದ ಸಂದಲ್ ಮುಖಾಂತರ ನಾವು ಈಗ ಈಗಾಗಲೇ ಹೊರಡುತ್ತೇವೆ.
വലിയ ബറക്കാത്ത് ഐശ്വര്യം നൽകാൻ ചെയ്യട്ടെ. ഇതിന് കൂടെ അധ്യക്ഷ അമീതാജി അതേപോലെ നമ്മുടെ പ്രസിഡന്റ് സിറാജ് സഖാഫി സഹാക്കൾ, അതേപോലെ എല്ലാവരും ഒരുമിച്ച് കൂടിയ വീട്ടുകാർ സഹകരണങ്ങൾ എല്ലാം അള്ളാഹു വലിയ സന്തോഷമാക്കി പ്രദാനം ചെയ്യട്ടെ. അള്ളാഹു അള്ളാഹു മനസ്സിലായി കൊടുക്കട്ടെ. الحمد لله الحمد لله رب العالمين حمدا يوافي نعمه ويكافئ مزيده. اللهم صل وسلم وبارك على رسولك سيدنا محمد وعلى آل سيدنا ومولانا محمد. اللهم اغفر لنا وقرأناه من القرآن العظيم. ما صلينا ما سلمنا على المبعوث إلى حضرة نبي المصطفى محمد صلى الله عليه وسلم، إلى حضرات أهل الخير كلهم أجمعين، ولا سيما إلى حضرة قطب الزمان محمد الشريف المدني قدس الله، إلى حضرة سيدنا مرشدنا وتعجل إلى الله سيد عبد الرحمن البخاري، إلى حضرة قرة السادات قرة قدس الله العزيز، إلى حضرات سائر من عظمتهم وشرفتهم وكرمتهم يا ذا الجلال والإكرام. اللهم أعل درجاتهم عندك وانفعنا بهم وبعلومهم وأسرارهم يا أرحم الراحمين. اللهم بحقوقهم اقض حوائجنا يا قاضي الحاجات، واشفنا واشف مرضانا يا شافي المرضى، واجعلنا وإياهم من السعداء المقبولين، ولا تجعلنا ولا إياهم من الأشقياء المطرودين. اللهم تولنا وتولهم فيمن توليت يا ذا الجلال والإكرام. اللهم انصرنا وإياهم يا خير الناصرين، وافتح لنا ولهم يا خير الفاتحين، واجعلنا وإياهم من عبادك الصالحين. ربنا عليك توكلنا وإليك أنبنا وإليك المصير. إلى حضرات أمواتنا وأموات المسلمين والمسلمات، اللهم اغفر لنا ولهم وارحمنا وإياهم وجمع بيننا وبينهم في دارك الأمان. ربنا آتنا في الدنيا حسنة وفي الآخرة حسنة وقنا عذاب النار. ربنا تقبل منا إنك أنت السميع العليم وتب علينا إنك أنت التواب الرحيم. آمين برحمتك يا أرحم الراحمين. صلى الله تعالى وسلم على خير خلقه سيدنا محمد وعلى آله وصحبه أجمعين.
ಖದ್ದಸಲ್ಲಾಹುಲ್ ಅಜೀಜ್ ಮತ್ತು ಉಳ್ಳಾಲ ಕೇಂದ್ರ ಜುಮಾ ಮಸೀದಿಯಿಂದ ಇವತ್ತು ನಮ್ಮ ಕಣ್ಮಣಿಯಾದಂತಹ ಉಳ್ಳಾಲ ಖಾಜಿ ಖೂರತ್ ಸಾದಾತ್ ಕೂರತ್ ತಂಗಳರವರ ಮೊದಲನೆಯ ಉರೂಸ್ ಮುಬಾರಕ್ ಕಾರ್ಯಕ್ರಮಕ್ಕೆ ಉಳ್ಳಾಲ ಕೇಂದ್ರ ಜುಮಾ ಮಸೀದಿಯ ಅಧೀನದ ಮೊಹ ಅಧೀನದ ಇಪ್ಪತ್ತೆಂಟು ಮೊಹಲ್ಲಗಳಿಂದ ಹಾಗೂ ಉಳ್ಳಾಲ ವಿಧಾನ ವಿಧಾನಸಭಾ ಕ್ಷೇತ್ರದ ಎಲ್ಲ ಗ್ರಾಮಗಳಿಂದ ಇವತ್ತು ನಾವು ಉಳ್ಳಾಲ ದರ್ಗದ ಕೇಂದ್ರ ಮುಖವಾಗಿ ಕುರತ್ ಪುತ್ತೂರಿನ ಕೂರತಂಗಳವರ ಸಮಾಧಿ ಕೂರತಿಗೆ ಇಲ್ಲಿಂದ ಸಂದಲ್ ಮುಖಾಂತರ ನಾವು ಈಗ ಈಗಾಗಲೇ ಹೊರಡ್ತೇವೆ. ಈ ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಅತಿಥಿಗಳೊಂದಿಗೆ ಧನ್ಯವಾದಗಳನ್ನು ಹೇಳುತ್ತಾ ಒಂದೆರಡು ಮಾತಾಡಬೇಕಾಗಿ ತಮ್ಮ ಅಧ್ಯಕ್ಷರಿಗೆ ನಾನು ಕೊಡ್ತಿದ್ದೇನೆ.
ಉಳ್ಳಾಲ ಪವಿತ್ರವಾದಂಥ ಉಳ್ಳಾಲ ದರ್ಗದಿಂದ ಇವತ್ತು ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಂದ ಕೂಡ ನಮ್ಮ ಪ್ರೀತಿಯ ಗುರುಗಳಾದಂಥ ಕೂರ ತಂಗಲ್ರವರು ಮರಣ ಹೊಂದಿ ಇವತ್ತಿಗೆ ಒಂದು ವರ್ಷ ಆಯಿತು. ಅವರ ಪುಣ್ಯಸ್ಮರಣೆಯನ್ನು ಅಲ್ಲಿ ಇವತ್ತು ಉರೂಸ್ ಪ್ರ ಅನ್ನು ಪುರದಲ್ಲಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಅಲ್ಲಿ ಹೋಗಿ ಭಾಗಿಗಳಾಗಬೇಕಂತ ಹೇಳ್ಕೊಂಡು ನನ್ನೆರಡು ಮಾತನ್ನು ಕೊನೆಗೊಳಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಅಭೂತಪೂರ್ವವಾದ ಕಾರ್ಯಕ್ರಮ. ಆ ಕೂರ ತಂಗಲ್ ಅವರ ವರ್ಷಾಚರಣೆಯನ್ನು ನಾವು ಉಳ್ಳಾಲ ಕ್ಷೇತ್ರದ ಸೈಯದ್ ಮದನಿ ಈ ದರ್ಗದಿಂದ ನಾವು ಇವತ್ತು ಒಂದು ಹೊರೆ ಕಾಣಿಕೆಯ ರೂಪದಲ್ಲಿ ನಾವೆಲ್ಲ ಕೊಂಡೋಗ್ತಾ ಇದ್ದೇವೆ. ಆ ಈ ಭಾಗದ ಆ ನಮ್ಮ ಸ್ಪೀಕರ್ ಅವರ ಆಪ್ತ ಬಂಧು ಬಳಗದವರು ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಕೂಡಿಕೊಂಡು ಎಲ್ಲ ಗ್ರಾಮದಿಂದ ಇವತ್ತು ನಾವು ಒಂದು ಹೊರೆ ಕಾಣಿಕೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಹೊರೆ ಕಾಣಿಕೆ ಒಂದು ಅತ್ಯುತ್ತಮ ರೀತಿಯಲ್ಲಿ ಹೋಗ್ಲಿ, ಇದು ಈ ಭಾಗದ ಜನಗಳಿಗೆ ಮಾದರಿಯಾಗ್ಲಿ, ಈ ಊರಿಗೆ ಮಾದರಿಯಾಗ್ಲಿ, ಸೌಹಾರ್ದತ ಒಂದು ದ್ಯೋತಕವಾಗಿ ಈ ಹೊರೆ ಕಾಣಿಕೆ ನಡೆಯಲಿ. ನಮ್ಗೆ ನಿಮ್ಗೆಲ್ಲ ದೇವರು ಆಯುಷ್ ಆರೋಗ್ಯವನ್ನು ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಉಳ್ಳಾಲ ಸೈಯದ್ ಮದನಿ ದರ್ಗಾದ ನೇತೃತ್ವದಲ್ಲಿ ಇವತ್ತು ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಗ್ರಾಮಗಳಿಂದ ನಮ್ಮ ಕ್ಷೇತ್ರದ ಶಾಸಕರು ಮತ್ತು ಕರ್ನಾಟಕ ವಿಧಾನಸಭಾ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರ ಅವರ ಪ ಪ್ರತಿನಿಧಿಗಳಾಗಿ ನಾವು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೇವೆ. ಸೈಯದ್ ಮದನಿ ದರ್ಗಾದಿಂದ ಸೌಹಾರ್ದತೆಗಾಗಿ ಇವತ್ತು ಒಳ್ಳೆಯ ಒಂದು ಇಲ್ಲಿ ಕೆಲಸ ಮಾಡಿದಂಥ ಹತ್ತು ವರ್ಷಗಳಿಂದ ಕೆಲಸ ಮಾಡಿ ಗುರುಗಳಾಗಿ ಕರ್ತವ್ಯ ನಿರ್ವಹಿಸಿದಂಥ ಕೂರ ತಂಗಲ್ರವರು ಇವತ್ತು ಅಗಲಿದ್ದಾರೆ. ಅವರ ಇವತ್ತು ಒಂದನೇ ವರ್ಷದ ದಿನ ಕೂರದಲ್ಲಿ ಉರುಸ್ ಸಮಾರಂಭ ನಡೆಯುತ್ತಿರುವ ಈ ಸಂದರ್ಭದಲ್ಲಿ ಸೈಯದ್ ಮದನಿ ದರ್ಗಾ ಉಳ್ಳಾಲದ ವತಿಯಿಂದ ಬೃಹತ್ತಾದಂಥ ಸಂದಲ್ ಮೆರವಣಿಗೆ ಸಂದಲ್ ಹೋಗ್ತಾ ಇದೆ. ಅದಕ್ಕೆಲ್ರಿಗೂ ಭಗವಂತನು ನಮಗೆ ಸಹಕರಿಸ ಎಲ್ರಿಗೂ ಭಗವಂತನು ಒಳ್ಳೇದು ಮಾಡಲಿ, ನಮ್ಗೆ ಎಲ್ರಿಗೂ ಸೌಹಾರ್ದತೆಯಿಂದ ಬದುಕುವಂಥದ್ದು, ಎಲ್ಲರನ್ನು ಆ ಭಗವಂತನ ಆಶೀರ್ವಾದಿಸ ಆಶೀರ್ವದಿಸಲಿ ಅಂತ ಹೇಳಿಕೊಂಡು ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ದರ್ಗದ ಅಧ್ಯಕ್ಷರ ನೇತೃತ್ವ ಹಾಗೂ ನಮ್ಮ ಶಾಸಕರಾದ ಯು ಟಿ ಖಾದರ್ ಅವರ ನೇತೃತ್ವದಲ್ಲಿ ಪುತ್ತೂರಿನಲ್ಲಿ ನಡೆಯತಕ್ಕಂಥ ಉರುಸ್ ಸಮಾರಂಭಕ್ಕೆ ಕೂರ ತಂಗಲ್ರವರ ಆ ಒಂದು ಅವರು ಅಗಲಿದಂತ ಸಂದರ್ಭ ಒಂದು ವರ್ಷ ಆದಂತ ಈ ದಿನ ಅಲ್ಲಿ ಮೂರು ನಾಲ್ಕು ದಿವಸದ ಉರುಸು ಕಾರ್ಯಕ್ರಮ ಇದೆ. ಬಹಳಷ್ಟು ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾವು ಯಾಕೆಂತ ಹೇಳಿದ್ರೆ, ಉಳ್ಳಾಲ ಅಂತ ಹೇಳಿದ್ರೆ ದರ್ಗಾ ಅಧ್ಯಕ್ಷರಾಗ ಮಾತನಾಡುವಾಗ ಹೇಳಿದ್ರು, ಹಿಂದೆ ಅರವತ್ತೇಳು ವರ್ಷ ಸೇವೆ ಮಾಡಿರತಕ್ಕಂಥ ತಂಗಲ್ರವರ ಮಗನಾಗಿರತಕ್ಕಂಥ ಕೂರ ತಂಗಲ್ರವರು ಮರಣ ಹೊಂದಿ ಒಂದು ವರ್ಷ ಆದ ನಂತರ ಇವತ್ತು ಉರುಸಾಗುವಂತ ಸಂದರ್ಭ. ನಾವು ಬಯಸುವುದೇನು ಅಂತ ಹೇಳಿದ್ರೆ, ಎಲ್ಲ ಜಾತಿ, ಎಲ್ಲ ಮತ, ಎಲ್ಲ ಧರ್ಮದವರು ಕೂಡ ಒಂದೇ ಅನ್ನುವಂಥ ರೀತಿಯಲ್ಲಿ ಇವತ್ತು ಉರುಸು ಕಾರ್ಯಕ್ರಮಕ್ಕೆ ಇವತ್ತು ನಡೆಯತಕ್ಕಂಥ ಈ ಬೃಹತ್ ಸಂದಲ್ ಕಾರ್ಯಕ್ರಮದಲ್ಲಿ ನಾವುಗಳು ಭಾಗಿಯಾಗಿದ್ದೇವೆ. ನಮಗೂ ಕೂಡ ಅದು ಅದೃಷ್ಟ ಅಂತ ನಾವು ಭಾಗಿಸ್ತೇವೆ ಭಾವಿಸ್ತೇವೆ. ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಒಂದೇ ಭಾವನೆಯಲ್ಲಿ ಇರುವವರು. ಜಾತ್ಯತೀತ ಭಾವನೆ ಅಂತ ಹೇಳಿದ್ರೆ ಹಿಂದೂ, ಮುಸಲ್ಮಾನ್, ಕ್ರೈಸ್ತರೆಲ್ಲರೂ ಕೂಡ ಒಗ್ಗಟ್ಟಾಗಿ ಇನ್ನೂ ಕೂಡ ಭವಿಷ್ಯದಲ್ಲಿರತಕ್ಕಂಥ ಪೀಳಿಗೆಗಳಿಗೆ ನಮ್ಮ ಯು ಟಿ ಖಾದರ್ ಅವರು ಹೇಳಿದಾಗೆ ಇವತ್ತು ನಾವು ಇದ್ದೇವೆ, ನಾಳೆ ಇದ್ದೇವೆ ಇಲ್ಲೋ ಅಂತ ಗೊತ್ತಿಲ್ಲ, ಆದ್ರೆ ಭವಿಷ್ಯದ ಪೀಳಿಗೆಯ ಮಕ್ಕಳಿಗೆ ಇದೇ ಒಂದು ಸಂದೇಶವನ್ನ ಕಲಿಸತಕ್ಕಂಥ ಕೆಲಸವನ್ನ ಬೆಳಿಗ್ಗೆ ನಾನು ಇಲ್ಲಿ ಬಂದಿದ್ದಾಗ ನಮ್ಮ ಉಸ್ತಾದವರು ಇದ್ರು, ಹಿರಿಯರು ಅವರಿದ್ದಾಗಲೂ ಕೂಡ ನಾವು ನೋಡಿದ್ದೇವೆ. ಎಲ್ಲರೂ ಕೂಡ ಸಮಾನತೆಯನ್ನು ಕಾಣತಕ್ಕಂಥ ಒಂದು ಶಕ್ತಿ ಉಳ್ಳಾಲದ ಪವಿತ್ರ ದರ್ಗಾ ಅನ್ನುವಂಥದ್ದನ್ನು ಎಲ್ಲರೂ ಕೂಡ ಅರ್ಥ ಮಾಡಬೇಕು. ಅದರಲ್ಲಿ ಜಾತಿ ಮತ ಭೇದ ಇಲ್ಲ. ಪವಿತ್ರವಾದ ದರ್ಗಾಕ್ಕೆ ಯಾವತ್ತೂ ಕೂಡ ನಾವು ಯಾವುದೇ ಸೇವೆ ಇದ್ದಾಗಲೂ ಕೂಡ ನಾವು ಬರ್ತೇವೆ. ಉರುಸು ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿದ್ದೇವೆ. ಇನ್ನು ಮುಂದೆಯೂ ಕೂಡ ಭಗವಂತ ಅಲ್ಲಾಹು ನಮಗೆಲ್ಲರಿಗೂ ಕೂಡ ಇದೇ ರೀತಿ ಆಶೀರ್ವದಿಸಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ ನಾನು ಮಾತನ್ನು ಮುಗಿಸ್ತೇನೆ.
കണ്ടതില്ല ഒരു നാളും കാണാനൊത്തിരി ഹബീബി കാത്തിരുന്നു പല നാളും. കണ്ണിൽ കൽബിൽ ഹബീബി കണ്ടതില്ല
ಕುತುಬು ಜಮಾನ ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ತಂಗಳ್ ಕದ್ದಸರುಲ್ ಅಜೀಜ್ ಉಳ್ಳಾಲ ಕೇಂದ್ರ ಜುಮಾ ಮಸೀದ್ ಇದರ ಅಧೀನದ ಇಪ್ಪತ್ತೆಂಟು ಮೊಹಲ್ಲಗಳಿಂದ ಹಾಗೂ ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಎಲ್ಲ ಗ್ರಾಮಗಳಿಂದ ಇಂದು ಕುರ್ರತ್ ಸಾದಾತ್ ಕೂರ ತಂಗಳರವರ ಮೊದಲನೇ ಉರೂಸ್ ಮುಬಾರಕ್ ಕಾರ್ಯಕ್ರಮಕ್ಕೆ ಉಳ್ಳಾಲ ದರ್ಗದಿಂದ ಎಲ್ಲರೂ ಸಹೋದರ ಸಹೋದರ ಸಹೋದರರು, ಎಲ್ಲ ಧರ್ಮದ ಸಹೋದರರು, ಅದೇ ಎಲ್ಲ ಧರ್ಮದ ಸಹೋದರರು ಭೇದ ಭಾವವಿಲ್ಲದೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಒಟ್ಟಿಗೆ ಸೇರಿ ನಾವೆಲ್ಲರೂ ಇಂದು ಪುತ್ತೂರಿನ ಕೂರತ್ತಿಗೆ ಹೋಗ್ತಾ ಇದ್ದೇವೆ. ಎಲ್ಲ ಈ ಕಾರ್ಯಕ್ರಮಕ್ಕೆ ಬಂದ ಈ ನಮ್ಮ ಸಂದಲ್ ಜಾಥಾಕ್ಕೆ ಬಂದ ಎಲ್ಲರಿಗೂ ಕೂಡ ಒಂದೇ ಮಾತಿನ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ.
കണ്ടതില്ല ഒരു നാളും കാണാനൊത്തിരി ഹബീബി കാത്തിരുന്നു പല നാളും. കണ്ണിൽ കൽബിൽ ഹബീബി കണ്ടതില്ല ഒരു നാളും കാണാനൊത്തിരി ഹബീബി കാത്തിരുന്നു പല നാളും. ആ സ്നേഹത്താലടുക്കാം ഞാൻ, മോഹത്താലെ പാടാം ഞാൻ. ആ സ്നേഹത്താലടുക്കാം ഞാൻ, മോഹത്താലെ പാടാം ഞാൻ. കനവിൽ ഒന്ന് പുണരു കാത്തിരിക്കാം ഞാനും ഹബീബി, കാത്തിരിക്കാം എന്റെ ഹബീബി, കാത്തിരിക്കാം എന്റെ ഹബീബി. കണ്ണിൽ കൽബിൽ ഹബീബി കണ്ടതില്ല ഒരു നാളും, കാണാനൊത്തിരി ഹബീബി കാത്തിരുന്നു പല നാളും. കണ്ണിൽ കൽബിൽ ഹബീബി കണ്ടതില്ല ഒരു നാളും, കാണാനൊത്തിരി ഹബീബി കാത്തിരുന്നു പല നാളും. മദ്ഹിൽ കോർത്ത വരികൾ പാടി പല നാളിലായി, മധുരം തരുമോ അരികിൽ ജീവൻ എന്നിൽ സഫലമായി, മോഹവും സഫലമാക്കി കിനാവിൽ വന്നു എന്നാൽ, മോഹവും സഫലമാക്കി കിനാവിൽ വന്നു എന്നാൽ മതി മറക്കാം കനവിലെത്തു ഹബീബി. ആ സ്നേഹത്താലടുക്കാം ഞാൻ, മോഹത്താലെ പാടാം ഞാൻ. ആ സ്നേഹത്താലടുക്കാം ഞാൻ, മോഹത്താലെ പാടാം ഞാൻ. കനവിൽ ഒന്ന് വന്ന് പുണരു കാത്തിരിക്കാം ഞാനും ഹബീബി, കാത്തിരിക്കാം എന്റെ ഹബീബി, കാത്തിരിക്കാം എന്റെ ഹബീബി. കണ്ണിൽ കൽബിൽ ഹബീബി കണ്ടതില്ല ഒരു നാളും, കാണാനൊത്തിരി ഹബീബി കാത്തിരുന്നു പല നാളും. കണ്ണിൽ കൽബിൽ ഹബീബി കണ്ടതില്ല ഒരു നാളും, കാണാനൊത്തിരി ഹബീബി കാത്തിരുന്നു പല നാളും. ബദറും ഉഹുദിലൊന്നും ഞാനില്ല സ്വഹബോരിലായി, ബദറെ കണ്ടതില്ല നേരിൽ ഈ കൺകളിലായി. ആഖിറം മുന്നിലായി നിൽക്കും പാപിയേലും, ആഖിറം മുന്നിലായി നിൽക്കും പാപിയേലും മതി മറക്കാം കനവിലെത്തു ഹബീബി. ആ സ്നേഹത്താലടുക്കാം ഞാൻ, മോഹത്താലെ പാടാം ഞാൻ. ആ സ്നേഹത്താലടുക്കാം ഞാൻ, മോഹത്താലെ പാടാം ഞാൻ. കനവിൽ ഒന്ന് വന്ന് പുണരു കാത്തിരിക്കാം ഞാനും ഹബീബി, കാത്തിരിക്കാം എന്റെ ഹബീബി, കാത്തിരിക്കാം എന്റെ ഹബീബി. കണ്ണിൽ കൽബിൽ ഹബീബി കണ്ട കണ്ടതില്ല ഒരു നാളും, കാണാനൊത്തിരി ഹബീബി കാത്തിരുന്നു പല നാളും. കണ്ണിൽ കൽബിൽ ഹബീബി കണ്ടതില്ല ഒരു നാളും, കാണാനൊത്തിരി ഹബീബി കാത്തിരുന്നു പല നാളും. ആ സ്നേഹത്താലടുക്കാം ഞാൻ, മോഹത്താലെ.